ಕ್ಲಾಸ್ ತಗೋ. ಏನಾಯ್ತು?
ಹಾಯ್, ಹಲೋ, ನಮಸ್ತೆ. Welcome back to Nice Academy YouTube channel. ನಾನು ನಿಮ್ಮ ಪ್ರೀತಿ Ningaraju sir. Yes, previous year M C Qs discussion ಮಾಡ್ತಾ ಇದ್ದೀವಿ. ಧ್ವನಿ ಕೇಳಿಸ್ತಾ ಇದೆಯಲ್ಲ? ಧ್ವನಿ ಕೇಳಿಸ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ CTI ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರತಕ್ಕಂಥ Economics ಪ್ರಶ್ನೆಗಳನ್ನ ಚರ್ಚೆ ಮಾಡೋಣ. ಓಕೆ, ರೈಟ್, Economics ಪ್ರಶ್ನೆಗಳನ್ನ ಚರ್ಚೆ ಮಾಡೋಣ. ಸೊ ಬನ್ನಿ, ಹಾಗಾದ್ರೆ ಏನೆಲ್ಲ ಪ್ರಶ್ನೆಗಳಿದಾವೆ ಅಂತ ನೋಡೋಣ. ಓಕೆ, ಸೊ ಧ್ವನಿ ಕೇಳಿಸ್ತಿದೆಯಲ್ಲ? ಧ್ವನಿ ಕೇಳಿಸ್ತಾ ಇದೆ? ಎಸ್, ನೋಡಿ, which of the following measures will be adopted to remove the disequilibrium in balance of payment ಅಂತ ಇದೆ ಪ್ರಶ್ನೆ. Okay, so balance of payment ಎಂಬ ಕಾನ್ಸೆಪ್ಟ್ ನಿಮಗೆಲ್ಲ ಗೊತ್ತಿರಲಿ. ಇದಕ್ಕೆ ಕನ್ನಡದಲ್ಲಿ ಸಂದಾಯ ಬಾಕಿ ಪಾವತಿ ಅಂತ ಕೂಡ ಕರೀತಾರೆ. ಓಕೆ, ಹ್ಮ್ ರೈಟ್. ಸೊ ಅಂದ್ರೆ ವಿದೇಶಿ ಜೊತೆಗೆ ನಾವೇನು ವ್ಯವಹಾರ ಮಾಡ್ತೀವಿ, ಎಕ್ಸ್ಪೋರ್ಟು ಇಂಪೋರ್ಟು, ರೈಟ್, ಹಣದ ವ್ಯವಹಾರ ಏನಿದೆಯಲ್ಲ ಅದನ್ನ ಈ ಒಂದು ಬ್ಯಾಲೆನ್ಸ್ ಆಫ್ ಪೇಮೆಂಟ್ ಲೆಕ್ಕದಲ್ಲಿ ನಾವು ವ್ಯಕ್ತಪಡಿಸ್ತೀವಿ. ಓಕೆ, ರೈಟ್. ಸೊ ಇಲ್ಲಿ ಅದು ಸಮನಾಗಿಲ್ಲ ಒಂದು ದೇಶಕ್ಕೆ. ನಾವೀಗ ಉದಾಹರಣೆಗೆ ಚೈನಾಕ್ಕೆ ಏನಾದ್ರು ಪಾಪೋ ಹ್ಮ್ ಒಂದು ದೇಶಕ್ಕೆ ಏನಾದರೂ ಎಕ್ಸ್ಪೋರ್ಟ್ ಮಾಡಿದಾಗ ಅಥವಾ ಆ ದೇಶಕ್ಕೆ ಏನಾದರೂ ಮಾರಾಟ ಮಾಡಿದಾಗ, ಆಮೇಲೆ ಆ ದೇಶದಿಂದ ನಮ್ಮ ದೇಶಕ್ಕೆ ಏನು ಬರ್ತಾ ಇದೆ ಹಣ, ಇನ್ವೆಸ್ಟ್ಮೆಂಟ್ ರೂಪದಲ್ಲಾಗಿರ್ಬೋದು ಅಥವಾ ವಸ್ತುಗಳನ್ನ ಇದು ನಾವು ಅವರಿಗೆ ಕಳಿಸಿದಾಗ ಬರ್ತಕ್ಕಂಥ ಹಣ ಆಗಿರ್ಬೋದು, ಅವೆಲ್ಲವೂ ಕೂಡ ಈ ಒಂದು ಬ್ಯಾಲೆನ್ಸ್ ಆಫ್ ಪೇಮೆಂಟ್ ಅಲ್ಲಿ ವ್ಯಕ್ತವಾಗುತ್ತೆ. ಓಕೆ, ಅಂದ್ರೆ ಲೆಕ್ಕದಲ್ಲಿ ಇಡಲಾಗುತ್ತದೆ. ಸೊ ನಾವೇನು ಎಕ್ಸ್ಪೋರ್ಟ್ ಮಾಡ್ತಾ ಇರ್ತೀವಿ ಅದರ ಮೌಲ್ಯ ಇಂಪೋರ್ಟ್ ಮಾಡ್ಕೊಳ್ತಿರೋದು ಅದರ ಮೌಲ್ಯಕ್ಕೆ ಸಮನಾಗಿದ್ರೆ ಅದು ಇಕ್ವಿಲಿಬ್ರಿಯಂ ಇರ್ತದೆ. ಸೊ ಡಿಸ್ಇಕ್ವಿಲಿಬ್ರಿಯಂ ಯಾವಾಗ ಇರ್ತದೆ ಅಂದ್ರೆ ನಾವು ಇಂಪೋರ್ಟ್ ಮಾಡ್ಕೊಳ್ಳೋದು ಸಿಕ್ಕಾಪಟ್ಟೆ ಇರುತ್ತೆ, ಎಕ್ಸ್ಪೋರ್ಟ್ ಕಡಿಮೆ ಇರ್ತದೆ. Okay, the value of that we are exporting, right? So exporting will be Less than the value of that we are importing. Okay, ನೂರು ರೂಪಾಯಿದ್ದು ಇಂಪೋರ್ಟ್ ಮಾಡಿಕೊಂಡು ಐವತ್ತು ರೂಪಾಯಿದು ಎಕ್ಸ್ಪೋರ್ಟ್ ಮಾಡಿದಾಗ ಡಿಫರೆನ್ಸ್ ಎಷ್ಟಾಯಿತು? ಐವತ್ತು ರೂಪಾಯಿ. ಆ ದೇಶಕ್ಕೆ ನಾವು ಐವತ್ತು ರೂಪಾಯಿ ಕೊಡಬೇಕಾಯ್ತು. ಇದಕ್ಕೆ ನಾವೇನಂತೀವಿ? Disequilibrium of balance of payment ಅಂತ ಕರಿತೀವಿ. Okay, so disequilibrium of balance of payment ಅಂತ ಕರಿತೀವಿ. ಹಂಗಾರೆ ಈ ತರ ಇದ್ದಾಗ ನಾವ್ ಏನ್ ಮಾಡಬೇಕು? What are the measures that we are going to take? ನೋಡಿ, ವಿನಿಮಯ ದರದ ಏರಿಕೆ, ಹಣದ ಅಪಮೌಲ್ಯ, ಹಣದುಬ್ಬರ, ರಫ್ತುಗಳ ಮೇಲೆ ನಿರ್ಬಂಧ ಅಂತಿದೆ. ಓಕೆ, ಎಸ್, ಧ್ವನಿ ಕೇಳಿಸ್ತಿದೆಯಲ್ಲ? ಧ್ವನಿ ಕೇಳಿಸ್ತದೆ? ಬಂಧ. Yes, so increase in exchange rate, devaluation, inflation and restriction on export ಅಂತ. ಎಸ್, ನಮಗೆ ನೋಡ್ರಿ, ಒಂದು ನಮ್ಮ ನಮ್ಮ ರೂಪಾಯಿ, ಓಕೆ, ಅಂದ್ರೆ ಉದಾಹರಣೆಗೆ ನಾವೀಗ ಯಾವುದೋ ಒಂದು ದೇಶದ ಜೊತೆಗೆ ಈ ಒಂದು ಬ್ಯಾಲೆನ್ಸ್ ಆಫ್ ಪೇಮೆಂಟ್ ಡಿಸ್ಇಕ್ವಿಲಿಬ್ರಿಯಮ್ ಅನ್ನ ಫೇಸ್ ಮಾಡ್ತಾ ಇದೀವಿ ಅಂದ್ರೆ, ಸೊ ಆ ದೇಶದ ಕರೆನ್ಸಿ ಜೊತೆಗೆ ನಮ್ಮ ಕರೆನ್ಸಿಯ ಮೌಲ್ಯ ಕಡಿಮೆ ಇದ್ರೆ, ಓಕೆ, ಇನ್ವೆಸ್ಟ್ಮೆಂಟ್ ಜಾಸ್ತಿ ಬರುತ್ತೆ, ರೈಟ್? ಸೊ ಅದಕ್ಕೆ ಏನ್ ಮಾಡ್ಬೋದು ಅಂತ ಬಂದಾಗ ಡಿವ್ಯಾಲ್ಯೂಯೇಷನ್, ಡಿವ್ಯಾಲ್ಯೂಯೇಷನ್ is right, ಹಣದ ಅಪಮೌಲ್ಯ ಒಂದು ಮಾರ್ಗ. ಹಾಗಾದ್ರೆ ಬೇರೆ ಏನೇನಿದೆ, right? So what are the other measures that we are going to use to control the balance of payment crisis ಅಂದ್ರೆ, ಒಂದು ಎಕ್ಸ್ಚೇಂಜ್ ಕಂಟ್ರೋಲ್, ಓಕೆ, ವಿನಿಮಯ ಏನ್ ಮಾಡ್ಕೊಳ್ತೀವಲ್ಲ ಅದರ ನಿಯಂತ್ರಣ. Then devaluation, ಹಣದ ಅಪಮೌಲ್ಯ. ಓಕೆ, ಅಂದ್ರೆ ಈಗ ನಮ್ಮದು ಒಂದು ಡಾಲರ್ಗೆ ಐವತ್ತು ರೂಪಾಯಿ ಇದ್ದದನ್ನ ನಾವು ಅರವತ್ತು ರೂಪಾಯಿ ಕೊಡ್ತೀವಿ ಅಂದ್ರೆ ಡಿವ್ಯಾಲ್ಯೂಯೇಷನ್ ಮಾಡಿದ್ವಿ. ಓಕೆ, ರೂಪಾಯಿ ಮೌಲ್ಯವನ್ನ ಅಪಮೌಲ್ಯಗೊಳಿಸಿದ್ವಿ. ಅವಾಗ ನಮ್ಮ ಕರೆನ್ಸಿ ಅವ್ರಿಗೆ ಮತ್ತಷ್ಟು ಅಟ್ರಾಕ್ಟಿವ್ ಆಗುತ್ತೆ. ಓಕೆ, ಒಂದ್ಸರಿ ಅವನು ಮೊದಲು ಅವನಿಗೆ ಒಂದು ಡಾಲರ್ಗೆ ಐವತ್ತು ರೂಪಾಯಿ ಸಿಗುತ್ತೆ, ಈಗ ಅರವತ್ತು ರೂಪಾಯಿ ಸಿಗ್ತಾ ಇದೆ ಅಂತಂದ್ರೆ, so he'll be happy to invest in India. Okay, right. So ಅದು ಡಿವ್ಯಾಲ್ಯೂಯೇಷನ್ ಅಂತ, ಹೌದಾ? ಹಣದ ಅಪಮೌಲ್ಯ ಗೊತ್ತಾಗ್ತದಿಲ್ಲ, ಹಣದ ಅಪಮೌಲ್ಯ ಅಂತ. Next attracting foreign investment. Yes, ವಿದೇಶಿ ಹೂಡಿಕೆಗಳಿಗೆ ಆಕರ್ಷಕ ಅವಕಾಶವನ್ನು ಮಾಡಿಕೊಡುವಂಥದ್ದು. ಓಕೆ, ರೈಟ್, ವಿದೇಶಿ ಇನ್ವೆಸ್ಟ್ ಇನ್ವೆಸ್ಟ್ಮೆಂಟ್ಗೆ ಅಥವಾ ಹೂಡಿಕೆದಾರರಿಗೆ ಆಕರ್ಷಕ ಅವಕಾಶವನ್ನು ಮಾಡಿಕೊಡುವಂಥದ್ದು. Then exchange depreciation, exchange depreciation ಅಂದ್ರೆ ವಿನಿಮಯದ ಅಂದ್ರೆ ವಿನಿಮಯ ಡಿಪ್ರಿಷಿಯೇಟ್ ಮಾಡುವ ಅಂದ್ರೆ ಎಕ್ಸ್ಚೇಂಜ್ ನ ಡಿಪ್ರಿಷಿಯೇಟ್ ಮಾಡುವಂಥದ್ದು. ಅಪ್ರಿಸಿಯೇಷನ್, ಡಿಪ್ರಿಸಿಯೇಷನ್. ಅಪ್ರಿಸಿಯೇಷನ್ ಅಂದ್ರೆ ಮೌಲ್ಯ ಜಾಸ್ತಿ ಆಗುವಂಥದ್ದು, ರೈಟ್? ವಿನಿಮಯ ದರ, ವಿನಿಮಯ ದರ ಮತ್ತು ಇದು ಡಿವ್ಯಾಲ್ಯೂಯೇಷನ್ ಆಲ್ಮೋಸ್ಟ್ ಸೇಮ್ ಬರ್ತಾವೆ, ಹೌದಾ? So export promotion, export promotion ಅಂದ್ರೆ ಹೆಚ್ಚು ಹೆಚ್ಚು ರಫ್ತನ್ನ ಪ್ರೋತ್ಸಾಹಿಸುವಂಥದ್ದು. Okay, automatic atomic measures, atomic measures ಅಂದ್ರೆ ಬೇರೆ ಬೇರೆ ಇದರ ಕ್ರಮಗಳನ್ನು ಕೈಗೊಳ್ಳುವಂಥದ್ದು. Exchange rate adjustment, okay, so ಮರು ಹೊಂದಾಣಿಕೆ ಮಾಡುವಂಥದ್ದು ಅಂದ್ರೆ ಈ ವಿನಿಮಯ ದರವನ್ನು ಮರು ಹೊಂದಾಣಿಕೆ ಮಾಡುವಂಥದ್ದು. Fiscal policy, right, so that is import duty, then import control, right, monetary policy, reduction in government spending. Okay, ಸರ್ಕಾರದ ಖರ್ಚುಗಳನ್ನ ಕಡಿಮೆ ಮಾಡುವಂಥದ್ದು. ಸೊ ಇವೆಲ್ಲ ಚಟುವಟಿಕೆಗಳನ್ನ ಅಥವಾ ನಿಯಮ ನಿಯಂತ್ರಣವನ್ನು ಕೈಗೊಳ್ಳೋದ್ರ ಮೂಲಕ ಸೊ ನಮ್ಮ ಈ ಒಂದು ಬ್ಯಾಲೆನ್ಸ್ ಆಫ್ ಪೇಮೆಂಟ್ ಕ್ರೈಸಿಸ್ ಅನ್ನ ಕಡಿಮೆ ಮಾಡ್ಬೋದು. Okay, right. So answer is two, answer is two. Next ನೋಡ್ರಿ, ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರ ಕೇಂದ್ರ ಮುಂಗಡ ಪತ್ರದ ಗಾತ್ರವೆಷ್ಟು ಅಂತ ಕೇಳಿದ್ದಾರೆ. So what is the size of union budget two thousand twenty two twenty three? ಇಪ್ಪತ್ತೈದು ಇಪ್ಪತ್ತಾರದು ಕೇಳ್ಬೋದು, ರೈಟ್. ಸೊ ಅದು ನಲವತ್ತೈದು ಲಕ್ಷನೇ ಇದ್ದಂಗಿದೆ. ಸೊ ಇಲ್ಲಿ ಸರಿಯಾದ ಉತ್ತರ ಮೂವತ್ತೊಂಬತ್ತು ಪಾಯಿಂಟ್ ನಾಲ್ಕು ಐದು ಲಕ್ಷ, ಓಕೆ, ಕೋಟಿ, ರೈಟ್. ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾ ಇಪ್ಪತ್ತೆರಡು ಇಪ್ಪತ್ಮೂರರಲ್ಲಿ ಸೊ ಭಾರತದ ಬಜೆಟ್ನ ಗಾತ್ರ ಸುಮಾರು ನಲವತ್ತು ಲಕ್ಷ ಕೋಟಿ. ಓಕೆ, ಸೊ ಮೂವತ್ತೊಂಬತ್ತು ಪಾಯಿಂಟ್ ನಾಲ್ಕು ಐದು ಲಕ್ಷ ಕೋಟಿ ಅಂತಂದ್ರೆ ಸೊ ಸುಮಾರು ನಲವತ್ತು ಲಕ್ಷ ಕೋಟಿಗಳು. ಓಕೆ, ರೈಟ್. ಸೊ ಅಷ್ಟು ಹಣವನ್ನ ಸರ್ಕಾರ ಖರ್ಚು ಮಾಡ್ತಾ ಇದೆ. ತೆರಿಗೆ ರೂಪದಲ್ಲಿ ಬಂದಿರುವಂಥದ್ದು, ಸಾಲದ ರೂಪದಲ್ಲಿ ಬಂದಿರುವಂಥದ್ದು, ಒಟ್ಟಾರೆ ಅದರ ಖರ್ಚು ಏನಿದೆ ಅಲ್ಲ ಅದು ನಲವತ್ತು ಲಕ್ಷ ಕೋಟಿ ಅನ್ಬೋದು. ಓಕೆ, ರೈಟ್. ಸೊ ಬಜೆಟ್ ಅನ್ನೋ ಕಾನ್ಸೆಪ್ಟ್ ಬಗ್ಗೆ ನಿಮಗೆಲ್ಲ ಗೊತ್ತಿದೆ. ಪ್ರತಿ ಒಂದು ವರ್ಷಕ್ಕೆ, ಮುಂದಿನ ಒಂದು ಆರ್ಥಿಕ ವರ್ಷದಲ್ಲಿ ಸರ್ಕಾರ ಯಾವ ಯಾವ ಕ್ರಮಗಳನ್ನ ಕೈ ಕೈಗೊಳ್ತಾ ಇದೆ, ಅದಕ್ಕೆ ಎಷ್ಟು ಹಣ ಖರ್ಚಾಗುತ್ತೆ, ಅದನ್ನ ಎಲ್ಲಿಂದ ಅವರು ಹೊಂದಿಸ್ತಿದ್ದಾರೆ ಅಂತ ಹೇಳಿ ಸದನದ ಒಪ್ಪಿಗೆ ಪಡೆಯುವಂಥದ್ದೇ ಬಜೆಟ್. ಓಕೆ, ಅದ್ರ ವರ್ಷ ಪೂರ್ತಿ ಜಾರಿಯಲ್ಲಿ ಇಡ್ತಾರೆ. ರೈಟ್. ಸರಕು ಸೇವೆಗಳ ಸಾಮಾನ್ಯ ಬೆಲೆಗಳ ಸತತ ಇಳಿಕೆಯನ್ನು ಹೀಗೆ ಕರೀತಾರೆ ನೋಡ್ರಿ. A continuous fall in the general price level of goods and services is called as. A continuous fall in general price levels of goods and services is called as stagflation, disinflation, deflation, inflation ಅಂತಿದೆ. ಓಕೆ, ಎಲ್ಲ ಕಾನ್ಸೆಪ್ಟ್ ಮೇಲೂ ಕ್ವಶನ್ಸ್ಗಳಾಗಿದ್ದಾವೆ, ಹೌದಾ? ಇನ್ಫ್ಲೇಷನ್ ಅಂದ್ರೆ ಸರಕುಗಳ ಬೆಲೆ ಹೆಚ್ಚಿಗೆ ಆಗುವಂಥದ್ದು, ಸರಕು ಸೇವೆಗಳ ಮೌಲ್ಯ ಹೆಚ್ಚಿಗೆ ಆಗುವಂಥದ್ದು. ಓಕೆ, ಡಿಫ್ಲೇಷನ್ ಅಂದ್ರೆ ಕಡಿಮೆ ಆಗುವಂಥದ್ದು, ರೈಟ್. ಸೊ ಫಾಲ್ ಅಂದ್ರೆ ಕಡಿಮೆ ಆಗುವಂಥದ್ದು, ಸರಕು ಸೇವೆಗಳ ಬೆಲೆ ಕಡಿಮೆ ಆಗೋದಕ್ಕೆ ಡಿಫ್ಲೇಷನ್ ಅಂತ ಕರೀತಾರೆ. ಡಿಸ್ಇನ್ಫ್ಲೇಷನ್. ಓಕೆ, ಸೊ ಇನ್ಫ್ಲೇಷನ್ ಇದೆ, ರೈಟ್. ಸೊ ಬಟ್ ಆದ್ರೆ ದೊಡ್ಡ ಪ್ರಮಾಣದಲ್ಲಿ ಇಲ್ಲ, ಕಡಿಮೆ ಆಗ್ತಾ ಬರ್ತಾ ಇದೆ. ಓಕೆ, ರೈಟ್. ಸೊ ಸ್ಟಾಗ್ಫ್ಲೇಷನ್ ಅಂದ್ರೆ ಇನ್ಫ್ಲೇಷನ್ ಇದೆ ಬಟ್ ಎಕಾನಮಿ ಸ್ಟಾಗ್ನೆಂಟ್ ಆಗಿದೆ, ಬೆಳವಣಿಗೆ ಕಾಣ್ತಿಲ್ಲ, ಅದಕ್ಕೆ ಸ್ಟಾಗ್ಫ್ಲೇಷನ್ ಅಂತ ಕರೀತಾರೆ. ಓಕೆ, ಎಸ್, ಸೊ ಸರಿಯಾದ ಉತ್ತರ deflation. So Fiscal Responsibility Budget Management Act two thousand two thousand three aims to Fiscal Responsibility Budget Management Act two thousand three aims to to reduce the both fiscal deficit and revenue deficit. ನೋಡ್ರಿ, ಯಾರಿಗೆ ಗೊತ್ತಿದು? ಎಸ್, ಯಾರಿಗಾದ್ರೂ ಗೊತ್ತಾಯ್ತು? Fiscal Responsibility and Budget Management Act two thousand three. Okay, yes, any idea? ಯಾರಿಗಾದ್ರೂ ಐಡಿಯಾ ಇದೆ ಇದ್ರ ಬಗ್ಗೆ? ಆರ್ಥಿಕ ಹೊಣೆಗಾರಿಕೆ ಆಯವ್ಯಯ ನಿರ್ವಹಣೆ ಅಧಿನಿಯಮ ಎರಡ್ ಸಾವಿರದ ಮೂರು ಅಂತ. ಓಕೆ, ರೈಟ್. ಇಲ್ಲಿ ಇದರ ಉದ್ದೇಶ ಏನಪ್ಪಾ ಅಂದ್ರೆ ಒಂದು ರೆವೆನ್ಯೂ ಡೆಫಿಸಿಟ್ ಅನ್ನ, ಅಂದ್ರೆ ಆದಾಯದಿಂದ ಏನ್ ಖರ್ಚು ಮಾಡ್ತಾ ಇದ್ದೇವಲ್ಲ ಅದನ್ನ ಸಮನಾಗಿ ಮಾಡುವಂಥದ್ದು, ಡೆಫಿಸಿಟ್ ಬರಬಾರ್ದು. ಓಕೆ, ವ್ಯತ್ಯಾಸ ಬರಬಾರ್ದು, ಹೆಚ್ಚಿಗೆ ಖರ್ಚು ಮಾಡಿ ನಾವೀಗ ಮುಂದೆ ಬರ್ತದಂತ ಅದರಲ್ಲಿ ಅಡ್ಜಸ್ಟ್ ಮಾಡ್ತೀನಿ ಅಂತ ಅನ್ನಂಗಿಲ್ಲ.
ಇವತ್ತು ನೂರು ರೂಪಾಯಿ ಬರ್ತದೆ, ನೂರು ರೂಪಾಯಿ ಅಷ್ಟೇ ಖರ್ಚು ಮಾಡುವಂಥದ್ದು. ದಿನನಿತ್ಯದ ಚಟುವಟಿಕೆಗಳಿಗೆ ಸಾಲ, ಸಂಬಳ, ಸೌಲಭ್ಯ ಅಂತ ಏನು ಕೊಡ್ತೇವಲ್ಲ ಅದಕ್ಕೆಲ್ಲ ಪಟ್ಟು ಸಾಲ ತಂದು ಮಾಡೋದಿಲ್ಲ, ಬಂದಂತ ಆದಾಯದಲ್ಲೇ ಖರ್ಚು ಮಾಡುವಂಥದ್ದು. ಅಂದ್ರೆ ಸೊ ರೆವೆನ್ಯೂ ಡೆಫಿಸಿಟ್ ಅನ್ನು ಜೀರೋ ಮಾಡುವಂಥದ್ದು. ಫಿಸ್ಕಲ್ ಡೆಫಿಸಿಟ್ ಅನ್ನ three percent of G D P, G D P ಶೇಕಡ ಮೂರರಷ್ಟಕ್ಕೆ ತರಬೇಕು ಅಂತ ಉದ್ದೇಶ ಇತ್ತು. ಸೊ ಅದರದ್ದು ಡೇಟು ಎರಡ್ ಸಾವಿರದ ಒಂಬತ್ತು ಟಾರ್ಗೆಟ್ ಹಾಕೊಂಡಿದ್ರು, ಆನಂತರ ಹದಿನೈದು ಹಾಕೊಂಡ್ರು, ಆನಂತರ ಹತ್ತೊಂಬತ್ತು ಹಾಕೊಂಡ್ರು, ಈಗ ಇಪ್ಪತ್ತ ಐದೇನೋ ಇರ್ಬೇಕನ್ಸುತ್ತೆ, ಇಪ್ಪತ್ತೈದು ಇಪ್ಪತ್ತಾರು ಇರ್ಬೇಕನ್ಸುತ್ತೆ. ಸೊ ಟಾರ್ಗೆಟ್ಗಳು ಚೇಂಜ್ ಆಗ್ತದೆ. ಬಟ್ ಆದ್ರೆ ಉದ್ದೇಶ ಮಾತ್ರ ಇಷ್ಟೇ, eliminate the revenue deficit. Okay, ಆದಾಯ ಕೊರತೆಯನ್ನು ತೆಗೆದುಹಾಕೋದು ಮತ್ತು ವಿತ್ತೀಯ ಕೊರತೆಯನ್ನು ತಗ್ಗಿಸುವಂಥದ್ದು. ಆದಾಯ ಕೊರತೆ ತೆಗೆದುಹಾಕಿ ವಿತ್ತೀಯ ಕೊರತೆಯನ್ನು ತಗ್ಗಿಸುವಂಥದ್ದು. ಇದಕ್ಕೆ ನಾವೇನಂತೀವಿ, eliminate the revenue deficit and reduce the fiscal deficit ಅಂತ. Okay, right. So revenue deficit ಅಂದ್ರೆ ಗೊತ್ತೈತಲ್ಲ, ರೆವೆನ್ಯೂ ಡೆಫಿಸಿಟ್ ಅಂದ್ರೆ ಗೊತ್ತಿದೆ. Yes, so fiscal responsibility and budget management act ಅಂತ. ಓಕೆ, ರೈಟ್. ಸೊ ಘರ್ಷಣಾತ್ಮಕ ನಿರುದ್ಯೋಗದ ವ್ಯಾಖ್ಯಾನ ನೋಡ್ರಿ. Frictional unemployment is defined as frictional unemployment is defined as having no job due to changing seasons in agriculture, having no jobs when workers are willing to work, unemployment due to business cycle, short term movement of workers between the jobs. ನೋಡ್ರಿ, ಫ್ರಿಕ್ಷನಲ್ ಅನ್ಎಂಪ್ಲಾಯ್ಮೆಂಟ್. ಎಸ್ ನೋಡಿ, ಘರ್ಷಣಾತ್ಮಕ ನಿರುದ್ಯೋಗ, fiscal sorry frictional unemployment. Yes, job ಅನ್ನ ಚೇಂಜ್ ಮಾಡ್ತಿರ್ಬೇಕಾದ್ರೆ ಕಾರ್ಮಿಕರು ಕೆಲಸಗಳ ಮಧ್ಯೆ ಅಲ್ಪಾವಧಿ ಆ ಎಸ್ ಅಂದ್ರೆ ಈಗ ಒಂದು ಜಾಬ್ ಅಲ್ಲಿ ಇರ್ತಾನೆ, ಅಲ್ಲಿಂದ ಬಿಟ್ಟು ಇನ್ನೊಂದು ಜಾಬ್ಗೆ ಹೋಗ್ತಿರ್ತಾನೆ. ಆ ಅವಧಿ ನಡುವೆ ಒಂದು ವಾರ ಗ್ಯಾಪ್ ಇರುತ್ತೆ ಅಂತ ತಿಳ್ಕೊಡ್ರಿ. ಸೊ ಅವತ್ತು ಅವನು ಅಲ್ಲಿ ರೋಲಲ್ಲಿ ಇಲ್ಲ. ಓಕೆ, ಸೊ ಅಂದ್ರೆ ಅವನು ಎಂಪ್ಲಾಯ್ಮೆಂಟ್ ರೋಲಲ್ಲಿ ಇಲ್ಲ. ಆ ಅವಧಿಯನ್ನ ನಾವೇನಂತೀವಿ, ಫ್ರಿಸ್ಕ್ ಫ್ರಿಕ್ಷನಲ್ ಅನ್ಎಂಪ್ಲಾಯ್ಮೆಂಟ್ ಅಂತ ಕರಿತೀವಿ. ಓಕೆ, ಘರ್ಷಣಾತ್ಮಕ ನಿರುದ್ಯೋಗ. ರೈಟ್, ಅವ್ನಿಗೆ ಆಲ್ರೆಡಿ ಒಂದು ಜಾಬ್ ಸಿಕ್ಕಿದೆ, ಇನ್ನು ಆ ಜಾಬ್ ಇಂದ ಹಳೆ ಜಾಬ್ ಇಂದ ಇಲ್ಲಿ ಶಿಫ್ಟ್ ಆಗಬೇಕು. ಸೊ ಅದ್ರ ಮಧ್ಯೆ ಒಂದಿಷ್ಟು ದಿವಸ ಲೀಸರ್ ತಗೋತಾನೆ, ಅದಕ್ಕೆ ನಾವು ಆವಾಗ ಅನ್ಎಂಪ್ಲಾಯ್ಮೆಂಟ್ ಇರ್ತದೆ. ಇದಕ್ಕೆ ಸೊ ಘರ್ಷಣಾತ್ಮಕ ನಿರುದ್ಯೋಗ ಅಂತ ಕರಿತೀವಿ, ಘರ್ಷಣಾತ್ಮಕ ನಿರುದ್ಯೋಗ ಅಂತ. ಹೌದಾ? ಎಸ್, ನೆಕ್ಸ್ಟ್ ನೋಡ್ರಿ, ಜಿ ಟ್ವೆಂಟಿ ರಾಷ್ಟ್ರಗಳ ಶಾಶ್ವತ ಸಚಿವಾಲಯವನ್ನು ಹೊಂದಿಲ್ಲ. Okay, so G twenty countries does not have the permanent secretariat and is supported by previous, current and future holders of the presidency known as troika. Okay, ಅದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಈ ಆಡಳಿತಾತ್ಮಕ ಸೌಲಭ್ಯವನ್ನು ಹಿಂದಿನ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ, ಹಿಂದೆ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ದೇಶ, ಪ್ರಸ್ತುತ ಅಧ್ಯಕ್ಷತೆ ವಹಿಸುವ ದೇಶ, ಮುಂದೆ ಅಧ್ಯಕ್ಷತೆ ವಹಿಸುವ ದೇಶ, ಈ ಮೂರೂ ದೇಶಗಳು ಅದನ್ನು ಅಚ್ಚುಕಟ್ಟಾಗಿ ನಿರ್ವಹಿಸ್ತವೆ. ಹಂಗಾರೆ so G twenty summit two thousand twenty three ಇದು ಟ್ರೊಯ್ಕಾ ಯಾರ್ಯಾರಿದ್ರು ಅಂತ ಕೇಳಿದನು. ಓಕೆ, ರೈಟ್. ಸೊ ಇಲ್ಲಿ ಆ ನೋಡಿ, ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ಕೇಳಿದಾನೆ. Okay, right. So Indonesia, Brazil, India. ಇಂಡೋನೇಷ್ಯಾದಲ್ಲಿ ಹಚ್ಚ ವರ್ಷ ಆಗಿತ್ತು. ರೈಟ್, ಇಪ್ಪತ್ತೊಂದರಲ್ಲಿ, ಇಪ್ಪತ್ತ ಎರಡರಲ್ಲಿ ಸಾರಿ ಹ್ಮ್ ಇಪ್ಪತ್ತೆರಡರಲ್ಲಿ ಇಂಡೋನೇಷ್ಯಾ, ಇಪ್ಪತ್ಮೂರರಲ್ಲಿ ಬ್ರೆಜಿಲು, ಇಪ್ಪತ್ನಾಲ್ಕರಲ್ಲಿ India. Okay, right, that is a troika. Hi Naushad, ನಮಸ್ತೆ ನಮಸ್ತೆ. ಎಸ್, ನೆಕ್ಸ್ಟ್ ನೋಡ್ರಿ, ಇಲ್ಲಿ ಸ್ವಲ್ಪ ಇದು ಇದ್ರದ್ದು ಏನೋ ಎಕನಾಮಿಕ್ ಸರ್ವೇನ ನೇರವಾಗಿ ತಾಕನ ಇದನ್ನ ಬಿಡಿ. ಓಕೆ, ನೆಕ್ಸ್ಟ್ ಇನ್ನೊಂದು ಇದರಲ್ಲಿ ಹೇಳ್ಕೊಡ್ತೀನಿ ಅದನ್ನ. ಸೊ ಭಾರತದಲ್ಲಿ ಚಿನ್ನದ ಮೇಲೆ ವಿಧಿಸಲಾಗುವ ಸರಕು ಮತ್ತು ಸೇವೆಗಳ ತೆರಿಗೆ ಎಷ್ಟು, ತೆರಿಗೆ ದರ ಎಷ್ಟಿದೆ ಚಿನ್ನದ ಮೇಲೆ ಅಂತ ಬಂದ್ರೆ, right, so zero three five twelve ಅಂತಿದೆ. ಓಕೆ, ಸೊ ಸರಿಯಾದ ಉತ್ತರ ತ್ರೀ ಪರ್ಸೆಂಟ್, ಮೂರು ಪರ್ಸೆಂಟ್. ಓಕೆ, ಮೂರು ಪರ್ಸೆಂಟ್ ಇರುವಂಥದ್ದು. ನೋಡಿ, ಹಣದುಬ್ಬರ ಅಂತರ ಪರಿಭಾವನೆಯನ್ನ ಅಂದ್ರೆ ಕಾನ್ಸೆಪ್ಟ್ ಅನ್ನ ಯಾರು ಕೊಟ್ಟವರು? Okay, Wicksell, J M Keynes, Milton Friedman, A W Phillips ಅಂತಿದೆ. ಸೊ ಜೆನಾರ್ಡ್ ಮೀನ್ ಕೀನ್ಸ್ ಅಂತ, J M Keynes. Okay, John Maynard Keynes ಅಂತ ಇವರೇ ಕೊಟ್ಟಿದ್ದು ಅದನ್ನು. Okay, right. So inflationary gap refers to the positive difference between the real G D P and potential G D P at full employment. Okay, so real G D P ಮತ್ತು ಪೊಟೆನ್ಷಿಯಲ್ ಜಿ ಡಿ ಪಿ ನಡುವಿನ ವ್ಯತ್ಯಾಸ ಏನಿದೆಯಲ್ಲ ಅದನ್ನು ನಾವೇನಂತೀವಿ? ಸೊ ಇನ್ಫ್ಲೇಷನರಿ ಗ್ಯಾಪ್ ಅಂತ ಕರಿತೀವಿ, ಇನ್ಫ್ಲೇಷನರಿ ಗ್ಯಾಪ್ ಅಂತ. ಓಕೆ, ಹ್ಮ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ವಿಶ್ವಕರ್ಮ ಯೋಜನೆನ ಕೇಂದ್ರ ಸರ್ಕಾರ ಘೋಷಣೆ ಮಾಡಿ ಜಾರಿಗೆ ತಂತು. ಅಂದ್ರೆ ಅದು ಯಾವ ಇಲಾಖೆಯಡಿ ಕೆಲಸ ಮಾಡ್ತದೆ ಅಥವಾ ಯಾವ ಇಲಾಖೆ ಅದನ್ನ ಜಾರಿಗೆ ತರ್ತಾ ಇದೆ, ಇಂಪ್ಲಿಮೆಂಟ್ ಮಾಡ್ತಾ ಇದೆ ಅಂತ ಕೇಳಿದಾನೆ. ಓಕೆ, ನೋಡಿ ನೋಡಿ ವಿಶ್ವಕರ್ಮ ಯೋಜನೆಯಲ್ಲಿ ಸುಮಾರು ಹದಿನೆಂಟು ತರದ ವಿವಿಧ ರೀತಿಯ ಕೌಶಲ್ಯ ಆಧಾರಿತ ತರಬೇತಿಯನ್ನ ಕೊಡಲಾಗ್ತದೆ. ಈಗ ಅದ ಉದಾಹರಣೆಗೆ ಬಾರ್ಬರು, ಟೈಲರು, ಓಕೆ, ಸೊ ಮತ್ತೆ ಹ್ಮ್ ಗೌಂಡಿ, ರೈಟ್, ಬಡಿಗ, ಕಮ್ಮಾರ, ಚಮ್ಮಾರ, ಹೂಮಾರರು ಇಂಥವ್ರಿಗೆಲ್ಲ ತರಬೇತಿ, ಒಂದು ವಾರದ ತರಬೇತಿ ಇರ್ತದೆ. ತರಬೇತಿ ಪೂರ್ತಿ ಮಾಡಿದವರಿಗೆ ಒಂದು ಸರ್ಟಿಫಿಕೇಟು ಮತ್ತು ಒಂದು ಟೂಲ್ ಕಿಟ್ ಅನ್ನು ಕೊಡ್ತಾರೆ. ಸಾಲ ಸೌಲಭ್ಯದ ಸೌಲಭ್ಯನೂ ಕೂಡ ಅವಕಾಶ ಇರ್ತದೆ. ಒಂದು ಲಕ್ಷ ರೂಪಾಯಿವರೆಗೂ ಸಾಲ ಒಂದು ಆರು ಪರ್ಸೆಂಟ್ ಬಡ್ಡಿ ದರದಲ್ಲಿ ಸಿಗುತ್ತೆ. ಓಕೆ, ಅದನ್ನು ತೀರಿಸಿದ ಮೇಲೆ ಮತ್ತೆ ಎರಡು ಲಕ್ಷದ ಸಾಲವನ್ನು ತೆಗೆದುಕೊಳ್ಳೋದಕ್ಕೆ ಅವ್ರು ಅರ್ಹರಾಗ್ತಾರೆ. ಆವಾಗ ಒಂದು ಹದಿನೈದು ದಿವಸ ಮತ್ತೆ ಟ್ರೈನಿಂಗ್ ಇರ್ತದೆ. ಓಕೆ, ರೈಟ್. ಸೊ ಇದನ್ನ micro small and medium enterprise ಈ ಸಚಿವಾಲಯ ಇದನ್ನು ಜಾರಿಗೆ ತರ್ತಾ ಇದೆ. ಓಕೆ, ಅವರು ಅದನ್ನ ಜಾರಿಗೆ ತರ್ತಾ ಇದ್ದಾರೆ. ರೈಟ್. ಸೊ ಒಂದು ವೇಳೆ ಭಾರತೀಯ ರಿಸರ್ವ್ ಬ್ಯಾಂಕ್ ತನ್ನ ನಗದು ಮೀಸಲು ಅನುಪಾತವನ್ನು ಕಡಿಮೆ ಮಾಡಿದ್ರೆ ಸ್ವತ್ತು ನಿರ್ಮಾಣ ಏನಾಗ್ತದೆ?
ಅಂದ್ರೆ Reserve Bank so cash reserve ratio ಏನಿದೆಯಲ್ಲ ಅದನ್ನು ಕಡಿಮೆ ಮಾಡ್ತಾರೆ. ಕಡಿಮೆ ಮಾಡ್ತಂದ್ರೆ ಸಾಲದ ಮೇಲೆ ಅದು ಹೆಂಗೆ ಪರಿಣಾಮ ಬೀರುತ್ತೆ? ಸೊ ಸಾಲ ಇನ್ಕ್ರೀಸ್ ಆಗುತ್ತೆ, ಸಾಲ ಡಿಕ್ರೀಸ್ ಆಗುತ್ತೆ, ಏನೂ ಪರಿಣಾಮ ಇಲ್ಲ, ನನ್ ಆಫ್ the above ಅಂತ ಕೊಟ್ಟಿದ್ದಾನೆ. ಓಕೆ, ಸೊ ಸಾಲ ಇನ್ಕ್ರೀಸ್ ಆಗುತ್ತೆ. ಓಕೆ, ಅಂದ್ರೆ ಸಾಲ ಹೆಚ್ಚಿಗೆ ಕೊಡೋಕೆ ಶುರು ಮಾಡ್ತಾರೆ, ಯಾಕಂದ್ರೆ ಬ್ಯಾಂಕ್ಗಳ ಕೈಲಿ ಹಣ ಜಾಸ್ತಿ ಸಿಗುತ್ತೆ. Cash reserve ratio, okay, C R R ಅಂತ ಏನು ಹೇಳ್ತೇವಲ್ಲ ಅದನ್ನ ಪ್ರತಿಯೊಂದು ಬ್ಯಾಂಕು ಮೇಂಟೈನ್ ಮಾಡಬೇಕು. ಈಗ ಅದು ಹತ್ತು ಪರ್ಸೆಂಟ್ ಇದ್ದಿದ್ದು ಎರಡು ಪ ಸಾರಿ ಆರು ಪರ್ಸೆಂಟಿಗೆ ಬಂತು ಅಥವಾ ಐದು ಪರ್ಸೆಂಟಿಗೆ ಬಂತಂದ್ರೆ ಸೊ ಈಗ ಅರ್ಧಕ್ಕರ್ಧ, ರೈಟ್. ಇಲ್ಲಿ ಹ್ಮ್ ಹಣ ಈ ಇವ್ರ ಕೈಲಿ ಉಳಿತದೆ, ಯಾರು ಬ್ಯಾಂಕಲ್ಲಿ, ಬ್ಯಾಂಕು ಅದನ್ನ ವರ್ಗಾವಣೆ ಮಾಡುತ್ತೆ. Okay, right. So C R R ಅಂತಂದ್ರೆ ಕ್ಯಾಶ್ ರಿಸರ್ವ್ ರೇಷಿಯೋ, ಕ್ಯಾಶ್ ರೂಪದಲ್ಲಿ ಬ್ಯಾಂಕು ತನ್ನ ಹತ್ರ ಇಟ್ಕೊಂಡಿರ್ಬೇಕಿತ್ತು ತನಗೆ ಬಂದಂತ ಡಿಪಾಸಿಟ್ ಅಲ್ಲಿ. ಓಕೆ, ಅದು ಹತ್ತು ಪರ್ಸೆಂಟ್ ಇಟ್ಕೋಬೇಕಿತ್ತು ಅಂತಂದಾಗ ಅದನ್ನು ಕಡಿಮೆ ಮಾಡಿದ್ರೆ ಐದು ಪರ್ಸೆಂಟ್ ಮಾಡಿದ್ರು ಅಂತಂದ್ರೆ ಸೊ ಇನ್ನೂ ಐದು ಪರ್ಸೆಂಟ್ ಅವ್ರ ಕಡೆ ಉಳಿತದೆ, ಅದನ್ನ ಅವರು ಸಾಲದ ರೂಪದಲ್ಲಿ ಕೊಡ್ಬೋದು. ಇನ್ಕ್ರೀಸ್, ಹಾ, it will increase, yes, it will increase. Okay, so loans will get increased. ನೋಡ್ರಿ, ಇದು ಸೆಲ್ಫ್ ಹೆಲ್ಪ್ ಗ್ರೂಪ್ಗಳ ಬಗ್ಗೆ ಯಾವ ಹೇಳಿಕೆ ತಪ್ಪಾಗಿದೆ ಅಂತ ಕೇಳಿದಾನೆ. ಯಾವ ಹೇಳಿಕೆ ತಪ್ಪಾಗಿದೆ ಅಂತ. ಸೊ ಸರಿಯಾದ ಉತ್ತರ ಇಲ್ಲಿ ನೋಡ್ರಿ, ಇದು ಎಪ್ಪತ್ತೆರಡರಲ್ಲಿ, ಎಂಬತ್ತೆರಡರಲ್ಲ ಎಪ್ಪತ್ತೆರಡರಲ್ಲೇ ಬಂತು ಈ ಪರಿಕಲ್ಪನೆ. ಓಕೆ, ಬಾಂಗ್ಲಾದೇಶದಿಂದ ನಾವು ಕೂಡ ಅಡಾಪ್ಟ್ ಮಾಡ್ಕೊಂಡಿದೀವಿ. ಬಾಂಗ್ಲಾದೇಶದಲ್ಲಿ ಆ ಯೂಸುಫ್ ಖಾನ್ ಅಂತೇನೋ ಒಬ್ಬನು. ಓಕೆ, ಈಗ ಆ ಆಡಳಿತದ ಚುಕ್ಕಾಣಿ ಹಿಡಿದಿರ್ತಕ್ಕಂಥ ವ್ಯಕ್ತಿ, ಓಕೆ, ಪ್ರಧಾನಿಯಾಗಿ. So they are the small association of rural people. Yes, ಇದು ಸಣ್ಣ ಗುಂಪು, ಗ್ರಾಮೀಣ ಜನರ ಸಣ್ಣ ಗುಂಪು ಇದು. Okay, yes, so they help the rural poor to access the benefits of all the credit system. Okay, so they help the rural poor access the benefit of credit system. ಅಂದ್ರೆ ಈ ಒಂದು ಸಾಲದ ಪ್ರಯೋಜನ, ಸಾಲ ಕೊಡ್ತಾರೆ, ಗ್ರೂಪ್ ಲಯಬಿಲಿಟಿ ಮೇಲೆ ಸಾಲ ಕೊಡ್ತಾರೆ, ಹೌದಾ? ಅದಕ್ಕೆ ಅನುಕೂಲ ಆಗುತ್ತೆ ಈ ಸೆಲ್ಫ್ ಹೆಲ್ಪ್ ಗ್ರೂಪ್ ಇಂದ, ಹೌದಾ? ಹಂಗಾಗಿ ಯಾವ್ದು ತಪ್ಪಿದೆ ಅಂದ್ರೆ ಒಂದೇದು. Okay, right, A is wrong. Yes, ಇವಾಗಿದ್ದು ನಿಮ್ಮ ಇವತ್ತಿನ ಒಂದು ಸಿ ಟಿ ಐದಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆಗಳು. ಓಕೆ, ಸಿ ಟಿ ಐದಲ್ಲಿ ಇವೆಲ್ಲ ಪ್ರಶ್ನೆಗಳನ್ನು ಕೇಳಿದ್ದಾನೆ, ಹೌದಾ? ಎಸ್, ಓಕೆ, ಸೊ ನಮ್ಮ NICE ACADEMY Haveri ಆ್ಯಪನ್ನು ಇನ್ಸ್ಟಾಲ್ ಮಾಡ್ಕೊಡ್ರಿ, ಇನ್ಸ್ಟಾಲ್ ಮಾಡ್ಕೊಡ್ರಿ. ಮತ್ತೆ ನೆಕ್ಸ್ಟು ಇನ್ನೊಂದು ಕ್ಲಾಸಲ್ಲಿ ಚರ್ಚೆ ಮಾಡೋಣ. ಓಕೆ, ಸೊ ನಾಳೆ NICE ACADEMY Haveri ಆ್ಯಪಲ್ಲೇ ಕ್ಲಾಸಸ್ ಇರ್ತದೆ. ನಾಳೆ ನಮ್ಮ NICE ACADEMY Haveri ಆ್ಯಪಲ್ಲೇ ತರಗತಿಗಳನ್ನು ತಗೊಳ್ಳೋದಿಲ್ಲ. Right, so thank you very much, thank you for being live in the class. ಮತ್ತೆ ನೆಕ್ಸ್ಟ್ ಕ್ಲಾಸಲ್ಲಿ ಸಿಗೋಣ. ಓಕೆ.